ಹೂವು ಅಂಗಡಿ ಅಮ್ಮ.
ಹೂವಿನ ಅಂಗಡಿ ಹೆಂಗಿದೆ ವ್ಯಾಪಾರ ಎಲ್ಲ?
ಏನೋ ನಡ್ಕೊಂಡು ಹೋಗ್ತೈತೆ ವ್ಯಾಪಾರ, ಹೇಳೋಂಥದ್ದು ಏನೂ ಇಲ್ಲ. ಅವತ್ತು ಹೊಟ್ಟೆ ಜೀವನಕ್ಕೆ ಸರೋತೈತೆ.
ಹೊಟ್ಟೆ ಜೀವನಕ್ಕೆ ಅವತ್ತಿಗೆ ಸಾಕು ಅಲ್ಲ. ತುಂಬ ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಿದ್ದೀರಾ?
ನನಗೆ 60 ವರ್ಷ, ನಮ್ಮ ಅಮ್ಮನ ಕಾಲದಿಂದ ವ್ಯಾಪಾರ ಮಾಡ್ತಾ ಇದ್ದೀವಿ.
ಅವಾಗಿನಿಂದನೂ ಹೂವಿನ ವ್ಯಾಪಾರನೇ ಮಾಡ್ತಿದ್ದೀರಾ.
ಹೂವಿನ ವ್ಯಾಪಾರ.
ಈಗ ಎಲ್ಲ ರೇಟ್ಗಳು ಜಾಸ್ತಿ ಆಗ್ತಿದ್ಯಲ್ಲ, ನಿಮ್ಮ ವ್ಯಾಪಾರಕ್ಕೆ ಏನಾದ್ರು ಹೊಡೆತ ಆಗ್ತಿದ್ಯಾ ಹೆಂಗೆ?
ಏನ್ ವ್ಯಾಪಾರಮ್ಮ, ನಮ್ಗೆ ಒಂದಿನ ನಡೆದ್ರೆ ಒಂದ್ ವಾರ ನಡೆಯಲ್ಲ. ಏನ್ ರೇಟ್ ಜಾಸ್ತಿ ಆದ್ರೆ ತಿನ್ಲೇಬೇಕು ಇಲ್ವಾ? ಸರ್ಕಾರ ಕೊಡೋದು ಫ್ರೀಯಾಗಿ ಕೊಡೋದು, ಬೆಲೆ ಕಮ್ಮಿ ಮಾಡಿದ್ರೆ ಸಾಕು ಇಲ್ವಾ?
ಬೆಲೆ ಕಮ್ಮಿ ಮಾಡ್ಲಿ ಅಂತ ಕೇಳ್ಕೊತೀರಾ?
ಅಷ್ಟೇ ಅಮ್ಮ.
Okay, ಈಗ ನಿಮ್ಗೆ ವ್ಯಾಪಾರಸ್ಥರಿಗೆ ಏನಾದ್ರು ಅನುಕೂಲ ಮಾಡ್ಕೊಟ್ಟಿದಾರಾ ಹೇಗೆ?
ಎಲ್ಲೆಲ್ಲ ಅಂಗಡಿ ಕಟ್ತಾವ್ರು, ಉಣ್ಣ ಕೊಟ್ಟಿಲ್ಲಮ್ಮ.
ಹೌದಾ? ಈಗ ಮಳೆ ಅಂದ್ರೆ ಮಳೆ ಎಲ್ಲ ಬಂದ್ರೆ ಹೆಂಗೆ ತಮ್ಗೆ?
ಹೆಂಗೋ ನೆಂದ್ಕೊಂಡ್ ಬಂದ್ಕೊಂಡ್ ಇರೋದು, ನೆನಿಲೇಬೇಕು ಮಳೆ ಒಳಗೆ.
ಏನ್ ಕೇಳ್ಕೊತೀರಾ? ನಿಮ್ಗೆ ಏನಾದ್ರು ಹೆಲ್ಪ್ ಸಹಾಯ ಬೇಕಾ ಅಂತ ಸರ್ಕಾರಕ್ಕೆ?
ಏನ್ ಸಹಾಯ ಏನ್ ಮಾಡ್ತಾರಮ್ಮ, ನಾವ್ ಏನ್ ಕೇಳಿದ್ರು ಮಾಡ್ಕೊಡ್ತಾರ ಹೇಳ್ರಿ?
ನೀವು ಕೇಳಿ ನೋಡೋಣ ಆಮೇಲೆ.
ಏನು ಕೇಳಂಗಿಲ್ಲ, ಕೇಳಿದ್ರೆ ಮಾಡಂಗಿದ್ರೆ ಪರವಾಗಿಲ್ಲ. ನಮ್ಗೆ ಅಂಗಡಿಗಳು ಕಟ್ಟವ್ರು ಅದ್ ಕೊಟ್ಬಿಟ್ರೆ ಸಾಕು.
ಅಂಗಡಿಗಳು ಕಟ್ಕೊಡ್ಬೇಕಂತ ಹೇಳ್ತಿದ್ದೀರಾ. ಈಗ ಹೂವಿನ ವ್ಯಾಪಾರ ಮೊದ್ಲಿನ ತರ ಇದೆಯಾ ಅಥವಾ ಈಗ ಹೇಗಿದೆ?
ಇಲ್ಲಮ್ಮ, ಹೂವಿನ ವ್ಯಾಪಾರ ಬಿದ್ದೋಗ್ಬಿಡ್ತಮ್ಮ, ಎಲ್ಲ ಕಮ್ಮಿ ಆಗೋಗ್ಬಿಡ್ತು.
ಓಕೆ, ಈಗ ರೇಟ್ಗಳು ಜಾಸ್ತಿ ಆಗ್ತಿದ್ಯಲ್ಲ, ನಿಮ್ಮ ಜೀವನಕ್ಕೆ ಹೆಂಗ್ ಹೊಡೆತ ಬಿದ್ದಿದ್ಯಾ ಹೆಂಗೆ?
ಜೀವನಕ್ಕೆ ಹೊಡ್ತಾನೆ ಬಿದ್ದೈತೆ. ಅಲ್ಲಿ ಕಿತ್ಕೊಳೋದು ಇಲ್ಲಿ ಕೊಡೋದು, ಇಲ್ಲಿ ಕಿತ್ಕೊಳೋದು ಅಲ್ಲಿ ಕೊಡೋದು, ಅದೇ ನಮ್ ಜೀವನ.
ಅದ್ ಹೆಂಗೆ ಫ್ರೀ ಬಸ್ ಅಲ್ಲಿ ಆರಾಮಾಗಿ ಓಡಾಡ್ಕೊಂಡು ಹೋಗ್ಬೋದಲ್ಲ ತಾನೇ ಟ್ರಿಪ್ಗೆಲ್ಲ?
ಫ್ರೀ ಬಸ್ ಒಳಗ ಟ್ರಿಪ್ಗೆಲ್ಲ ಹೋಗ್ಬಿಟ್ರೆ ನಮ್ಗೆ ಊಟಕ್ಕೆ ಏನೋ ಫ್ರೀ ಬಸ್ ಐತೆ ಹೋಗ್ಬಿಡ್ತೀವಿ, ಸಾಕಾ?
2000 ರೂಪಾಯಿ ಕೊಡ್ತಿದಾರಲ್ಲ, ನೀವೇ ಹೇಳ್ಬೇಕು.
4 ಸತಿ ಹೋಟ್ಲಾಗ ಹೋಗಿ ತಿಂದ್ಬಿಟ್ರೆ ಖಾಲಿ ಆಗೋಯ್ತೆ 2000 ರೂಪಾಯಿ.
ಅಲ್ಲ ಮೇಡಮ್ ಅವರು ಫುಲ್ ಹೋಟ್ಲ್ಗೆ ಹೋಗ್ತೀರ ಅಂತ ಆಯ್ತು ಊಟಕ್ಕೆಲ್ಲ.
ಇಲ್ಲಮ್ಮ, ನಾವ್ ಹೋಟ್ಲಿಗೆ ಹೋದ್ರೆ
2000 ಸಾಕಾಗಲ್ವಾ?
ಮೊಮ್ಮಕ್ಕಳನ್ನೆಲ್ಲ ಸಾಕ್ಬೇಕಲ್ಲ, ಮಗ ತೀರ್ಕೊಂಡ್ಬಿಟ್ಟ.
ಫ್ರೀಯಾಗಿ ಬಸ್ ಇದೆ.
ಏನಿದ್ರು ನಾವು ದುಡಿಲೇಬೇಕಿಲ್ವಮ್ಮ? 2000 ಕೊಟ್ಬಿಟ್ಟು ಫ್ರೀ ಬಸ್ ಬಿಟ್ಬಿಟ್ರೆ, ತರಕಾರಿ ನೋಡಿದ್ರೆ ಬೀನ್ಸ್ 120 ರೂಪಾಯಿ ಕೆಜಿ, ಹಾಲಿನ ಬೆಲೆ ಅಷ್ಟಾಗೈತೆ, ಎಣ್ಣೆ 80 ರೂಪಾಯಿ ಇದ್ದಿದ್ದು ಇವಾಗ 170 ರೂಪಾಯಿ ಎಣ್ಣೆ. ಏನ್ ಜೀವನ ಮಾಡೋದು ಹೇಳು ಹೋಗ್ಲಿ?
ನೀವೇ ಹೇಳ್ಬೇಕು.
ನಾವ್ ಹೇಳ್ತಾ ಇದೀವಲ್ಲ, 2000 ಕೊಡ್ತಾರೆ, 2000 ಕೊಡ್ತಾರೆ, ಇದೆಲ್ಲ ಹೆಂಗ ಅಡ್ಜಸ್ಟ್ ಮಾಡೋದು?